Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಉಬ್ರಾಣಿ ಏತ ನೀರಾವರಿಯಿಂದ ಮಲಾಳ ಕೆರೆ ತುಂಬಿದ್ದು ಈ ಭಾಗದ ರೈತರು ಸಂತಸಗೊಂಡಿದ್ದಾರೆ. ಸದಾ ಕಾಲ ಕೆರೆ ತುಂಬಿರಬೇಕು ಅಂತೇಳಿ ಗಂಗೆಯನ್ನು ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಹೇಳಿದರು. ಶುಕ್ರವಾರ ಚನ್ನಗಿರಿ ತಾಲೂಕಿನ ಮಲಾಳ ಕೆರೆಗೆ ಗ್ರಾಮಸ್ಥರು ಹಮ್ಮಿಕೊಳ್ಳಲಾಗಿದ್ದ ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಬಾಗಿನ ಅರ್ಪಿಸಿ ಮಾತನಾಡಿ, ಈ ಏತ ನೀರಾವರಿ ಯೋಜನೆ ರಾಜ್ಯದ ಉತ್ತಮ ನೀರಾವರಿಯಾಗಿದ್ದು, ಹಿಂದಿನ ಎಲ್ಲ ಶಾಸಕರ ಪರಿಶ್ರಮದಿಂದ ಏತ ನೀರಾವರಿ ಕಾಮಗಾರಿ ಪ್ರಾರಂಭವಾಗಿದೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ 100 ಕೋಟಿ ಹಣವನ್ನು ಮಂಜೂರು ಮಾಡಿಸಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಟ್ರಯಲ್ ರನ್ ಮಾಡಿದರು. ನಂತರ ಲೋಕಾರ್ಪಣೆ ಸಹ ಮಾಡಲಾಯಿತು ಅಂತ ಹೇಳಿದರು. ಈಗಿನ ಶಾಸಕರು ಮಾರ್ಚ್ ಏಪ್ರಿಲ್ವರೆಗೂ ನೀರನ್ನು ಬಿಡಿಸುವ ಮೂಲಕ ವಡ್ನಾಳ ಕೆರೆ, ಬೆಂಕಿಕೆರೆ, ಹೆಬ್ಳಿಗೆರೆ ಮತ್ತು ಹೊದಿಗೆರೆ ತುಂಬಿಸುವ ಕೆಲಸವನ್ನು ಸಹ ಮಾಡಿಸಬೇಕು ಅಂತೇಳಿ ಆಗ್ರಹಿಸಿದರು. ಕೆರೆ ತುಂಬಿರುವ ಕಡೆಗಳಿಂದ ಖಾಲಿ ಇರುವಂತಹ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಮಾಡಿ ಆ ಕೆರೆಗಳಿಗೆ ರೈತರ ಜೊತೆಗೂಡಿ ಬಾಗಿನ ಸಹ ನೀವು ಅರ್ಪಿಸ್ರಿ ಅಂತೇಳಿ ಹೇಳಿದರು. ಇದರಿಂದ ತಾಲೂಕಿನಲ್ಲಿ ಅಂತರ್ಜಲ ಹೆಚ್ಚಾಗಲಿದ್ದು ರೈತರು ಸಹ ಸಮೃದ್ಧ ಜೀವನವನ್ನು ನಡೆಸಲಿದ್ದಾರೆ ಅಂತ ಹೇಳಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಮಲಾಳ್ ತಿಪ್ಪೇಶಪ್ಪ, ನಾಗರಾಜ್, ರಂಗನಾಥ್, ತಾಲೂಕು ಪಂಚಾಯತಿ ಮಾಜಿ ಸದಸ್ಯ ರವಿ, ರುದ್ರಯ್ಯ, ಪ್ರತೀಕ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.